ಕಡಲೆ ಮತ್ತು ಸುವರ್ಣಗಡ್ಡೆ ಮಿಕ್ಸ್ ಮಾಡಿ ಮಾಡುವಂತಹ ಸುಕ್ಕಾಗೆ ನಮಗೆ ಫಸ್ಟಿಗೆ ಕಡಲೆ ಬೇಕಾಗ್ತದೆ, ಕೆಂಪು ಕಡಲೆ. ಇದನ್ನು ನಾನು ಎಂಟು ಗಂಟೆ ಮುಂಚೆ ನೆನೆ ಹಾಕಿದ್ದೆ, ತೊಳೆದು ತಂದಿದ್ದೇನೆ. ಬೇಕಾದಷ್ಟೇ ನೀರಿನಲ್ಲಿ ಬೇಯಿಸುವ. ಐದು ವಿಸಿಲ್ ಬರಲಿ. ಅರ್ಧ ಗ್ಲಾಸಿನಷ್ಟು ಕೆಂಪು ಕಡಲೆ ತೆಗೆದುಕೊಂಡಿದ್ದೆ. ಈಗ ನಾನು ಸುವರ್ಣಗಡ್ಡೆಯನ್ನು ಇಷ್ಟು ದೊಡ್ಡ ತೆಗೆದುಕೊಳ್ಳೋದಿಲ್ಲ, ಒಂದು ಇಷ್ಟು ಸಣ್ಣದು ತೆಗೆದುಕೊಳ್ತೇನೆ, ಒಂದು ಕಾಲು ಕಿಲೋ ಆಗಿರ್ಬೋದು. ಸಿಪ್ಪೆ ತೆಗೆದು ತುಂಡು ಮಾಡಿ ಚೆನ್ನಾಗಿ ತೊಳೆದು ತರ್ತೇನೆ. ಸುವರ್ಣಗಡ್ಡೆ ಚೆನ್ನಾಗಿ ತೊಳೆದು ಕಟ್ ಮಾಡಿ ತಂದೆ. ಮಸಾಲೆಗೆ ಅರ್ಧ ತೆಂಗಿನಕಾಯಿ ತುರಿ, ಎಣ್ಣೆಯಲ್ಲಿ ಹುರಿದ ಐದು ಬ್ಯಾಡಗಿ ಮೆಣಸು, ಐದು ರಾಮನಾಡ್ ಮೆಣಸು, ಒಂದು ಚಮಚ ಹುರಿದ ಕೊತ್ತಂಬರಿ, ಒಂದು ಚಮಚೆ ಹುರಿದ ಉದ್ದಿನ ಬೇಳೆ, ಸಣ್ಣ ತುಂಡು ಬೆಲ್ಲ, ಸ್ವಲ್ಪ ಹಳದಿ ಹುಡಿ, ನೀರು ಹಾಕಿ ಗ್ರೈಂಡ್ ಮಾಡಿ ತರ್ತೇನೆ. ಕಡಲೆ ಬೆಂದಿದೆ, ನೋಡ್ಬೋದು ನೀವು. ಮಸಾಲೆ ದರ್ದರಿಯಾಗಿ ಕಡೆದು ತಂದೆ. ಮೂರು ಚಮಚ ತೆಂಗಿನೆಣ್ಣೆ ಹಾಕ್ತಿದ್ದೇನೆ, ಒಂದು ಚಮಚ ಸಾಸಿವೆ, ಒಂದು ಕರಿಬೇವಿನ ಗರಿ, ಕಟ್ ಮಾಡಿದ ಸುವರ್ಣಗಡ್ಡೆ ಹಾಕ್ತಿದ್ದೇನೆ, ಕಡಲೆ ಹಾಕ್ತಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆ ಬೇಯಿಸಿದ ನೀರನ್ನು ಹಾಕ್ತಿದ್ದೇನೆ. ಒಮ್ಮೆಗೆ ಮಿಕ್ಸ್ ಮಾಡುವ. ಮಳೆಗಾಲದ ಸುವರ್ಣಗಡ್ಡೆ ಬೇಗ ಬೇಯ್ತದೆ. ಸುವರ್ಣಗಡ್ಡೆ ಬೇಯ್ತಾ ಬರುವಾಗ ಕಡೆದ ಮಸಾಲೆಯನ್ನು ಹಾಕುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಿನ್ನು ಡ್ರೈ ಆಗಬೇಕು ಸ್ವಲ್ಪ. ಆಗ್ತಾ ಬಂತು ನೋಡಿ. ಇಷ್ಟಾದರೆ ಸಾಕು, ಮತ್ತೆ ಅದು ಪುನಃ ಡ್ರೈ ಆಗ್ತದೆ. ಇನ್ನು ನಾನು ಗ್ಯಾಸ್ ಬಂದ್ ಮಾಡ್ತೇನೆ. ನಿಮ್ಮೊಟ್ಟಿಗೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. Bye friends.